ಟ್ಯಾಪ್ಗೆಲ್ಲ ಪ್ರೆಷರ್ ಇಲ್ಲ, ಆದರೆ ಲೈಫಲ್ಲಿ ಮಾತ್ರ ತುಂಬ ಪ್ರೆಷರ್ ಇರುತ್ತೆ. ಹೇ ಗೈಸ್, ಮಧು here. ನಮ್ಮ ದಿನ ದಿನದ ಪಯಣ ಹೀಗೆ ಸಾಗ್ತಾ ಇರುತ್ತೆ, ನೀವು ಕೂಡ ನೋಡ್ತಾ ಇರಿ. ಸ್ವಲ್ಪ ಮಜಾ, ಸ್ವಲ್ಪ ಕಷ್ಟ, ಸ್ವಲ್ಪ ಸ್ನೇಹದ ಸಂಬಂಧ, ಎಂಜಾಯ್ಮೆಂಟ್ಗೇನೂ ಕೊರತೆ ಇಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಹೀಗೆ ನಗಿಸ್ತಾನೆ ಇರ್ತೀವಿ. ಇವತ್ತು ಬೆಳಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡಿದ್ದೀನಿ. ಮುಗಿಸ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಸ್ವಲ್ಪ ಮುಖ ಎಲ್ಲ ತೊಳೆದ್ಬಿಟ್ಟು ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಡ್ಯೂಟಿಗೆ ಹೋಗಬೇಕು. ಗೊತ್ತೇ ಇದೆಯಲ್ಲ ನಿಮಗೆ ನಾರ್ಮಲಾಗಿ. ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ನಮ್ಮ ಒಂದು ಸಿಂಕು. ನೋಡಿ ಎಷ್ಟು ಜೋರಾಗಿದೆ ಅಂತ. ಟ್ಯಾಪ್ಗೆಲ್ಲ ಪ್ರೆಷರ್ ಇಲ್ಲ, ಆದರೆ ಲೈಫಲ್ಲಿ ಮಾತ್ರ ತುಂಬ ಪ್ರೆಷರ್ ಇರುತ್ತೆ. ಇದು ನಮ್ಮ ಒಂದು ಬಾಯ್ಸ್ಗಳ ಪರಿಸ್ಥಿತಿ. ಬನ್ನಿ ಮುಖ ತೊಳೆಯೋಣ. ಮುಖ ಎಲ್ಲ ತೊಳೆದಿದ್ದೀನಿ ಇವಾಗ. ಇವಾಗ ಸದ್ಯಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು, because ಡ್ಯೂಟಿಗೆ ಹೋಗಬೇಕು ಅಂದರೆ ಜೊಮ್ಯಾಟೊ ಟೀ ಶರ್ಟ್ ಇರಲೇಬೇಕು. ಅದೊಂದು ರೂಲ್ಸು ಜೊಮ್ಯಾಟೊದವ್ರದ್ದು. ಹಾಕ್ಕೊಂಡು ಹೋಗಲೇಬೇಕು ಅಂತೇನಿಲ್ಲ, ಬಟ್ ಹಾಕ್ಕೊಂಡು ಹೋಗಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ಅದನ್ನು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ. ಇವಾಗ ಸದ್ಯಕ್ಕೆ ಬಟ್ಟೆನ ವಾಶ್ ಮಾಡಿ ಮೇಲ್ಗಡೆ ಹಾಕಿದ್ದೆ. ಸದ್ಯಕ್ಕೆ ಆ ಬಟ್ಟೆನ ತಗೊಂಡು ಬರಬೇಕು. ನೋಡಿ ಎಷ್ಟು ಕೆಲಸ ಇದೆ ನೋಡಿ ಗುರು, ಇಷ್ಟೊತ್ತಾಗಿದೆ ಇನ್ನೂ ಕೂಡ ಕ್ಲೈಮೇಟ್ ಯಾವ ರೇಂಜಿಗಿದೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ 6 ಗಂಟೆ ಅಂತ ಅನಿಸ್ತಾ ಇದೆ ನನಗೆ ನೋಡಿದ್ರೆ. ಇವಾಗ ನಾನಿರೋದು ಸೆಕೆಂಡ್ ಫ್ಲೋರಲ್ಲಿ ಈ PGಲಿ. ಇದು ಬಂದ್ಬಿಟ್ಟು ಟೆರಸ್ಸು. ಟೆರಸ್ ಹೋಗುವಂಥ ಒಂದು ಡೋರು. ಹಳೆಯ ಕಾಲದ ಜೈಲುಗಳಿಗಿರುತ್ತಲ್ಲ ಗೇಟು, ಆ ಥರ ಇದೆ. ಏನು ಗುರು, ನನ್ನ ಬಟ್ಟೆ ಎಲ್ಲ ಕೆಳಗಡೆ ಬಿದ್ದೋಗೈತೆ ನೋಡಿ. ಇದೇ ನಮ್ಮ ಜೊಮ್ಯಾಟೊ ಟೀ ಶರ್ಟು ಒಂದು, ಇಲ್ಲೊಂದೈತೆ. ಇದು ಕೂಡ ನಂದೇ. ಎರಡು ಜೊಮ್ಯಾಟೊ ಟೀ ಶರ್ಟ್ ಇದೆ, ಮತ್ತು ಒಂದೆರಡು ಪ್ಯಾಂಟು. ಇದನ್ನೆಲ್ಲ ನಿನ್ನೆ ವಾಶ್ ಮಾಡಿ ಹಾಕಿದ್ದೆ ನಾನು. ನಿನ್ನೆ ಡ್ಯೂಟಿಗೆ ಹೋಗಿರಲಿಲ್ಲ. ನಿಮಗೆಲ್ಲ ಗೊತ್ತಿರುತ್ತೆ ನಾನು ಮಂಡೇ ಎಲ್ಲ ಡ್ಯೂಟಿಗೆ ಹೋಗಲ್ಲ ಅಂತ. ಇದೊಂದು ಜಾಕೆಟ್ ತುಂಬ ಹೊಲಸಾಗಿತ್ತು, ಯೂಸ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ ರೂಮಲ್ಲಿ ಅಂದರೂ ಕೂಡ ತುಂಬಾ ಹೊಲಸಾಗಿತ್ತದು. ಅದಕ್ಕೆ ಇದಿನ್ನೂ ಒಣಗಿಲ್ಲ ಸರಿಯಾಗಿ, ಇನ್ನೂ ಸ್ವಲ್ಪ ಹಂಗೆ ಇದೆ. ಅಲ್ಲೇ ಒಣಗಾಕಿದ್ರೆ ಆಯ್ತು. ಬನ್ನಿ, ರೂಮಲ್ಲೇ ಸ್ವಲ್ಪ ಹಾಕಿ ಫ್ಯಾನ್ನ ಆನ್ ಮಾಡಿಟ್ರೆ ಸಂಜೆ ಬರೋಷ್ಟರಲ್ಲಿ ಒಣಗ್ಬೋದು. ನೋಡೋಣ ಬನ್ನಿ, ರೆಡಿ ಆಗಿಬಿಟ್ಟು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ ಡ್ಯೂಟಿಗೆ ಹೋಗೋದಕ್ಕೆ. ಈ ಬ್ಯಾಗ್ನ ತೊಗೊಂಡಿದ್ದೀನಿ. ಜೊಮ್ಯಾಟೊ ಬ್ಯಾಗ್ ಇದ್ದರೂ ಕೂಡ ಇದನ್ನ ಏನಕ್ಕೆ ತೊಗೊಂಡು ಹೋಗ್ತೀನಿ ಅಂದರೆ, ಇದರೊಳಗಡೆ ಪವರ್ ಬ್ಯಾಂಕು, ಹಾಗೆ ಸ್ವಲ್ಪ ಒಂದು ಬುಕ್ಕು, ಒಂದು ಪೆನ್ ಇರುತ್ತೆ. ಮತ್ತು ನಂದು ಒಂದು ಜಾಕೆಟ್ ಇದೆ. ಇನ್ ಕೇಸ್ ಏನಾದರೂ ಚಳಿ ಬಿಡೋದಕ್ಕೆ ಸ್ಟಾರ್ಟ್ ಆದರೆ ಹಾಕೊಳ್ಳೋದಕ್ಕೆ ಒಂದು ಜಾಕೆಟು.
ಮತ್ತು ರೇನ್ ಕೋಟ್ ಎಲ್ಲ ಜೊಮೆಟೊ ಬ್ಯಾಗಲ್ಲೇ ಇರುತ್ತೆ. ಈ ಪವರ್ ಬ್ಯಾಂಕು ಮತ್ತು ಜಾಕೆಟ್ಗೋಸ್ಕರ ಇದನ್ನು ತೊಗೊಂಡು ಹೋಗೋದು. ಇವಾಗ ಸದ್ಯಕ್ಕೆ ಬಿಸಿಲು ಇರೋದ್ರಿಂದ ಇವಾಗ ನಾನು ಈ ಟೀ ಶರ್ಟ್ ಮೇಲ್ಗಡೆನೇ ಹೋಗ್ತಾಯಿದ್ದೀನಿ. ಮತ್ತು ಏನಾದರೂ ಕ್ಲೈಮೇಟ್ ಕೂಲಾಗಿ ಗಾಳಿ ಎಲ್ಲ ತಂಪಾಗಿ ಬಿಡ್ತಾಯಿದ್ರೆ ಆ ಟೈಮಲ್ಲಿ ಜಾಕೆಟ್ನ ಹಾಕೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಹೋಗ್ತಾಯಿದ್ದೀನಿ. ನಾನಂತೂ ಫುಡ್ ವ್ಲಾಗರ್ ಅಲ್ಲ, I am a content creator, clearly ಹೇಳ್ಬಿಡ್ತೀನಿ. ಇವಾಗ ಹೋಗಿ ಎರಡು ಆರ್ಡ್ರ್ ಹೊಡೆದ್ಮೇಲೆ ಸಾಕು ಗುರು ಮನೆಗೆ ಹೋಗೋಣ ಅಂದರೆ ಬಂದ್ಬಿಡ್ತೀನಿ ನಾನು ರಿಟರ್ನು. ಅದಕ್ಕೆ ಆ ಥರ ಎಲ್ಲ ಮೈಂಡ್ಸೆಟ್ಟು ಇರೋದ್ರಿಂದ, ಏನಕ್ಕಂದರೆ ವೀಡಿಯೋ ಮಾಡೋದ್ರಲ್ಲೇ ಜಾಸ್ತಿ ಟೈಮ್ ಹೋಗ್ಬಿಡುತ್ತೆ. ನಾನು ಈ ಸ್ಕಿಟ್ಗಳು ಕಂಟೆಂಟ್ನೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಸ್ಕ್ರಿಪ್ಟು, ಎಡಿಟಿಂಗು, ಶೂಟಿಂಗು ಅದರಲ್ಲೇ ಟೈಮ್ ಜಾಸ್ತಿ ಹೋಗೋದ್ರಿಂದ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ. ಎಷ್ಟು ಮಾಡ್ತೀನೋ ಅಷ್ಟನ್ನು ನಿಮ್ಮ ಮುಂದೆ ತೊಗೊಂಡ್ಬರ್ತೀನಿ. ಆದರೆ ನನ್ನ ಫುಲ್ ಡೇ ಏನಾಗುತ್ತೆ, ನನ್ನ ಡೈಲಿ ಲೈಫಲ್ಲಿ ಏನಾಗುತ್ತೆ ಅದನ್ನೆಲ್ಲ ನಿಮ್ಮ ಮುಂದೆ ತೊಗೊಬರ್ತೀನಿ. ಅದಕ್ಕಂತೂ ಕೊರತೆನೇ ಇಲ್ಲ. ಸೊ ಗೈಸ್, ಇವಾಗ ನಾನು ಒಂದು 2-3 ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಮಾಡಿ ಮೂರನೇ ಆರ್ಡ್ರ್ ಇದು ಕಂಪ್ಲೀಟ್ ಮಾಡಿ ರಿಟರ್ನ್ ಹೋಗ್ತಾ ಇದ್ದೀನಿ ನೋಡಿ. ಜಕ್ಕೂರು ಸೈಡಲ್ಲಿದ್ದೀನಿ. ಜಕ್ಕೂರಿಗೆ ಬಿದ್ದಿತ್ತು ಮೂರನೇ ಆರ್ಡ್ರು. ಆ ಆರ್ಡ್ರನ್ನು ಕೂಡ ಕಂಪ್ಲೀಟ್ ಮಾಡಿ ಹೋಗ್ತಾ ಇದ್ದೀನಿ. ಸಿಗ್ನಲ್ ಬಿದ್ದಿದೆ ಮುಂದೆ, ಹೀಗಾಗಿ ನಿಂತ್ಕೊಂಡು ವೀಡಿಯೋ ಮಾಡೋಣ ಅಂತ ನಿಂತ್ಕೊಂಡಿದ್ದೀನಿ. ಈ ಆರ್ಡ್ರ್ಗಳು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದ್ರ ಮೇಲೆ ಒಂದು ವೀಡಿಯೋ ಮಾಡೋದಕ್ಕೆ ಆಗೋದೇ ಇಲ್ಲ. ಏನಕ್ಕಂದರೆ ನಂದು ಝೊಮ್ಯಾಟೊ ಡೆಲಿವರಿ ಆ್ಯಪು ಇದೇ ಫೋನಲ್ಲಿ ಇರೋದ್ರಿಂದ ಆದಷ್ಟು ಫ್ರೀ ಅನ್ಸಲ್ಲ ವೀಡಿಯೋ ಮಾಡೋದಕ್ಕೆ. ನೋಡೋಣ, ನಾನಂತೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಡ್ಯೂಟಿ ಎಲ್ಲ ಬಂದ್ ಮಾಡಿಕೊಂಡು ಹೋಗ್ತೀನಲ್ಲ. ಝೊಮ್ಯಾಟೊ ನಾರ್ಮಲಾಗಿ ಡೈಲಿ ಅದೇ ಇರುತ್ತೆ, ಬಾ ಡ್ಯೂಟಿ ಆನ್ ಮಾಡ್ಕೋ, ಆರ್ಡರ್ಸ್ನ ಹೊಡಿ, ಮತ್ತೆ ಮನೆಗೆ ಹೋಗು, ಅದೇ ಇರುತ್ತೆ. ಅದನ್ನೇ ಡೈಲಿ ತೋರಿಸೋದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಬಟ್ ನಾನೀಗ ಈ ಝೊಮ್ಯಾಟೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಆ ಒಂದು ಲೈಫ್ ಸ್ಟೈಲ್ ಹೆಂಗಿರುತ್ತೆ, PGಲಿ ಹೆಂಗಿರ್ತೀನಿ, ಆ ಒಂದು ನನ್ನ ದಿನಚರಿನ ತೋರಿಸೋದಕ್ಕೆ ಮ್ಯಾಕ್ಸಿಮಮ್ ಫೋಕಸ್ ಮಾಡ್ತೀನಿ. ನೋಡೋಣ ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಗೈಸ್, ನಾನು ಮನೆಗೆ ಬಂದುಬಿಟ್ಟೆ. ಏನಕ್ಕಂದರೆ ಮಳೆ ತುಂಬಾ ಜೋರಾಗಿ ಬರ್ತಾಯಿತ್ತು ನೋಡಿ. ಇಷ್ಟೊತ್ತು ಬಂದಿದೆ, ಇವಾಗ ನಿಂತೋಗಿದೆ ಮಳೆ. ಸದ್ಯಕ್ಕೆ ಮಳೆ ಇಲ್ಲ, ಬಟ್ ಎಷ್ಟೊತ್ತು ಚೆನ್ನಾಗೇ ಬಂತು. ಅದಕ್ಕೋಸ್ಕರ ಮನೆಗೆ ಬಂದಿದೆ. ಡ್ಯೂಟಿನೆಲ್ಲ ಆಫ್ ಮಾಡಿಕೊಂಡು ಮಳೆಲೆಲ್ಲ ರಿಸ್ಕ್ ತಗೊಂಡು ಮಾಡುವಂಥ ಅವಶ್ಯಕತೆ ಏನಿಲ್ಲ. ಆರಾಮಾಗಿ ಮಳೆ ನಿಂತ ಮೇಲೆ ಮಾಡಿದ್ರೆ ಆಯಿತು ಅಂತ ಬಂದಿದೆ. ಇವಾಗ ಮಳೆ ನಿಂತಿದೆ, ನೋಡೋಣ. ಇವಾಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೋಗ್ತೀನಾ ಇಲ್ವಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ PGಲೇ ಇದ್ದೀನಿ. ಬನ್ನಿ, ಒಂದು 10-15 ನಿಮಿಷ ರೆಡಿ ಆಗಿಬಿಟ್ಟು ಮತ್ತೆ ಹೋಗ್ಬೇಕಾದ್ರೆ ಸಿಗ್ತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ.